ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ಸ್ಪೋರ್ಟ್ಸ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ WPLಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಸ್ಟಾರ್ ಆಟಗಾರ್ತಿ ಹೊರಗುಳಿದಿದ್ದಾರೆ. ಅದು ಏನಂತ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. RCB WPL ಆಟಗಾರ್ತಿ ಕ್ರೋಸ್ ಅವರು ಇಂಜುರಿಯಿಂದ ಹೊರಗುಳಿದಿದ್ದಾರೆ. ಇದೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದರಿಂದ RCB ಫ್ರಾಂಚೈಸಿಗೆ ದೊಡ್ಡ ಹೊಡೆತ ಬಿದ್ದಿದೆ. ಇವರ ಬದಲಾಗಿ ಆಸ್ಟ್ರೇಲಿಯಾದ ಆಟಗಾರ್ತಿಯನ್ನು ಒಳಗೆ ತಂದಿದ್ದಾರೆ. ಇವರ ಬದಲಿಗೆ ಆಸ್ಟ್ರೇಲಿಯಾದ ಆಟಗಾರ್ತಿ ಗ್ರಿತ್ ಅವರು ಒಳಗೆ ಬಂದಿದ್ದಾರೆ. ಇವರು ಕೂಡ ರೈಟ್ ಬ್ಯಾಟ್ಸ್ಮನ್, ಆಲ್ರೌಂಡರ್ ಆಗಿ ಹೊರಹೊಮ್ಮುತ್ತಾರೆ. ಮತ್ತು ಫಾಸ್ಟ್ ಬೌಲಿಂಗ್ ಅಲ್ಲ, ಮೀಡಿಯಮ್ ಬೌಲಿಂಗ್ ಅಂತೂ ಹಾಕ್ತಾರೆ ಇವರು RCB ತಂಡದ ಒಂದು. ಇನ್ನೂ ಒಬ್ಬಳು ಆಟಗಾರ್ತಿ ಒಳಗೆ ಬಂದಿದ್ದಾಳೆ, ಅವಳೇ ನಮ್ಮ ಇವಳು ಕೂಡ ಆಸ್ಟ್ರೇಲಿಯಾದ ಆಟಗಾರ್ತಿ ಗ್ರೇಹಮ್ ಅಂತ. ಇವಳು ಕೂಡ ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಆಗಿದ್ದಾಳೆ. Right arm medium fast bowling ಮಾಡ್ತಾಳೆ. ಇವಳು ಕೂಡ ಒಂದು RCBಗೆ ಬೆಸ್ಟ್ ಆಟಗಾರ್ತಿನೇ ಅಂತ ಹೇಳ್ಬೋದು. ಇನ್ನೂ ಆಟಗಾರ್ತಿ ಒಬ್ಬಳು RCB ತಂಡಕ್ಕೆ ಬಂದಿದ್ದಾಳೆ. ಮತ್ತು RCB ತಂಡಕ್ಕೆ ಡೆವಿನಿ ಅವರು ಕಮ್ಬ್ಯಾಕ್ ಆಗಿದ್ದಾರೆ. ಇವಳು ಕೂಡ ಹೋದವರಿಗೆ ಅದ್ಭುತವಾದ ಪ್ರದರ್ಶನ ನೀಡಿದ್ದಳು, ಈಗ ಕಮ್ಬ್ಯಾಕ್ ಆಗಿದ್ದಾಳೆ. ಇವತ್ತಿನ ವಿಡಿಯೋ ಇದಾಗಿತ್ತು ಗೈಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಲ್ಲಿ ಮುಗಿಸ್ತಾ ಇದ್ದೀನಿ. Thank you so much ಎಲ್ಲರಿಗೆ. Love you alls.